ನಿಮ್ಮ ವಿದ್ಯಾಸಂಸ್ಥೆಯಲ್ಲಿ ಬಾಂಬ್ ಇಟ್ಟಿದ್ದೇವೆ ಅನ್ನುವಂತಹ ಒಂದು ಸಂದೇಶ ಇರ್ತದೆ. ಈ ಸಂದೇಶದಿಂದ ಬಹಳ ತಡವಾಗಿ ಓಪನ್ ಮಾಡಿರುವಂಥದ್ದು, ಯಾಕಂದರೆ ಸ್ಕೂಲ್ನ ಮೇಲಾಗಿರ್ತದೆ. ಹಾಗಾಗಿ ಈಗ ಅಡ್ಮಿಷನ್ ಟೈಮ್ ಆಗಿರುವಂಥ ಸ್ಕೂಲ್ನ ಮೇಲ್ ಓಪನ್ ಮಾಡಬೇಕಾದಂತಹ ಸಮಯ ಹಾಸ್ಟೆಲ್ಗೆ ಕವರ್ ಮಾಡಿರುವಂಥದ್ದು.
ತಮಿಳುನಾಡಿನ ಪೊಲೀಸ್ ಬಗ್ಗೆ ಬರೆದ, ತಮಿಳುನಾಡಿನ ನಕ್ಸಲ್ ಬಗ್ಗೆ ಉಲ್ಲೇಖ ಮಾಡಿ.
ಅಷ್ಟೊತ್ತಿಗೆ ಒಂದು ಮೇಲ್ ಬಂದಿತ್ತು. ಆದರೆ ನಾವು ನೋಡಿದ್ದು ಸಾಧಾರಣ 8 ಗಂಟೆಗೆ. ಯಾಕಂದರೆ ನಮ್ಮ ತರಗತಿಗಳೆಲ್ಲ ಪ್ರಾರಂಭವಾಗಲಿಕ್ಕೆ ನಾವು ಮತ್ತು ನಮ್ಮ ಈ ಸಂಸ್ಥೆ ಫುಲ್ಲಿ ರೆಸಿಡೆನ್ಷಿಯಲ್ ಆದ್ದರಿಂದ ಸಾಧಾರಣ 816 ಮಕ್ಕಳು ಇಲ್ಲಿ ಓದ್ತಾರೆ. 20 ರಾಜ್ಯಗಳಿಂದ, 15 ದೇಶಗಳಿಂದ ಮಕ್ಕಳು ಇಲ್ಲಿ ಓದ್ತಾರೆ. ಆದ್ದರಿಂದ ನಮಗೆ ಈ ಸೆಕ್ಯೂರಿಟಿ ನಮ್ಮ ಸಂಸ್ಥೆಯಲ್ಲಿ ಎರಡು ಹಾಸ್ಟೆಲ್ ಆಗಲಿ, ನಮ್ಮ ವಿದ್ಯಾಸಂಸ್ಥೆಯ ಸುತ್ತಮುತ್ತಲು ಒಳ್ಳೆಯ ಸೆಕ್ಯೂರಿಟಿ ಇದೆ. CC ಕ್ಯಾಮೆರಾಗಳ ಸರ್ವಿಲೆನ್ಸ್ ಎಲ್ಲ ಕಡೆ ಕೂಡ ಇದೆ. ಆದರೂ ಕೂಡ ಇಂಥ ಒಂದು ಮೇಲ್ ಬಂದದ್ದು ನೋಡಿ ನಾವು ಕೂಡಲೇ ಅಲರ್ಟ್ ಆಗಬೇಕಾಯಿತು. ಮತ್ತು ನಾನು ಕ್ರೈಮ್ ಬ್ರಾಂಚ್ ಅವರಿಗೆ ಮತ್ತು ನಮ್ಮ ಟೌನ್ ಪೊಲೀಸಿಗೆ ಮತ್ತು ಎಲ್ಲ ಕಡೆ ಮಾಹಿತಿ ರವಾನಿಸಿದೆ. ಮತ್ತು ಕೂಡಲೇ ನಾವೀಗ ಮಕ್ಕಳನ್ನ ಇವ್ಯಾಕ್ಯುಯೇಟ್ ಮಾಡಿದ್ದೀವಿ. ಇವ್ಯಾಕ್ಯುಯೇಟ್ ಮಾಡಿ ಮಕ್ಕಳಿಗೆ ಬಿಲ್ಡಿಂಗಿಂದ ಹೊರಗೆ ತಂದಿದ್ದೀವಿ. ಹೊರಗೆ ತಂದು ಈಗ ಬಿಲ್ಡಿಂಗ್ ಶ್ವಾನದಳ ಮತ್ತು ಪೊಲೀಸರು ಎಲ್ಲರೂ ನಮ್ಮನ್ನು ಇಲ್ಲಿ ಸುರಕ್ಷತೆಯ ದೃಷ್ಟಿಯಿಂದ ತುಂಬ ಚೆನ್ನಾಗಿ ಈಗ ವೆರಿಫೈ ಮಾಡ್ತಿದ್ದಾರೆ. ಇನ್ಸ್ಪೆಕ್ಷನ್ ಎಲ್ಲ ನಡೀತಾ ಉಂಟು. ಬಹುಶಃ ಇದು ಹುಸಿ ಕರೆಯಾಗಿದೆ. ಆದರೆ ಹುಸಿ ಕರೆ ಆದರೂ ಕೂಡ ನಾವು ಇಂಥ ಇದನ್ನು ಚಿಕ್ಕದಾಗಿ ತಗೊಳ್ಳಿಕ್ಕಾಗಲ್ಲ. ಯಾಕಂದರೆ ಇದರಲ್ಲಿ ನಮಗೆ ಕನೆಕ್ಷನ್ ತಮಿಳುನಾಡು ಮತ್ತು ಇನ್ನು ಕೆಲವು ನಮ್ಮ ನಕ್ಸಲೈಟರ ಕೆಲವು ಆ್ಯಕ್ಟಿವಿಟಿಗಳ ಬಗ್ಗೆ ಮತ್ತು ಕೆಲವರ ಎಲ್ಲ ಮಾಹಿತಿಗಳನ್ನು ಹಾಕಿದ್ರಿಂದ ಮತ್ತು ಪ್ರತಿಯೊಬ್ಬರ ಹೆಸರುಗಳನ್ನು ಮೆನ್ಷನ್ ಮಾಡೋದ್ರಿಂದ ಸ್ವಲ್ಪ ನಾವು ಜಾಗ್ರತೆ ವಹಿಸಬೇಕಾಯಿತು. ಅದರಿಂದ ಈಗ ನಮಗೇನು ನಾವು ಭಯಪಟ್ಟು ಇದನ್ನು ಮಾಡ್ತಾ ಇರೋದಲ್ಲ, ಸೆಕ್ಯೂರಿಟಿ ವೈಸ್ ನಮ್ಮ ಮಕ್ಕಳ ಸುರಕ್ಷತೆಯ ದೃಷ್ಟಿಯಿಂದ ನಾವು ಇದರಿಗೆ ಈ ಥರ ಒಂದು ಕೂಡಲೇ ನಾವು ಪೊಲೀಸರಿಗೆ ತಿಳಿಸಬೇಕಾಯಿತು. ಇನ್ನು ಉಳಿದಿದ್ದನ್ನು ಪೊಲೀಸರು ಈಗ ನೋಡ್ತಿದ್ದಾರೆ. ನಾವು ಅದರಿಂದ ನಮಗೆ ನಂಬಿಕೆ ಇದೆ ಮತ್ತು ನಮಗೆ ಒಳ್ಳೆಯ ಪ್ರೊಟೆಕ್ಷನ್ ಯಾವತ್ತೂ ಸಿಗ್ತಾ ಉಂಟು. ಇಷ್ಟುವರೆಗೆ ಸಿಕ್ಕಿದೆ, ಇನ್ನು ಮುಂದೆ ಸಿಗ್ತದೆ. ಅದರಿಂದ ಯಾರು ಕೂಡ ಭಯಪಡುವಂಥ ಅಗತ್ಯ ಇಲ್ಲ. ನಮ್ಮ ಮಕ್ಕಳು ಸುರಕ್ಷಿತವಾಗಿದ್ದಾರೆ.
ಆ ಸಂದೇಶದಲ್ಲಿ ಏನಿತ್ತು ಸರ್? ಅದೊಂದು ಸ್ವಲ್ಪ ಡೀಟೇಲ್ಸ್.
ಅದರಲ್ಲಿ ಅವರು ಅಂದರೆ ಅದು ತುಂಬ ನಮಗೆ ಅರ್ಥವಾಗದ ರೀತಿಯಲ್ಲಿ ಉಂಟು. ಅಂದರೆ ಅದರಲ್ಲಿ ಒಂದು ಮಾಹಿತಿ ಹೇಳೋದಾದರೆ, ಮುಖ್ಯವಾಗಿ ಅವರು ಪ್ರಾರಂಭ ಮಾಡುವಂತಹ ಸಂದರ್ಭದಲ್ಲಿ ಅವರು ಎಂತ ಹೇಳ್ತಾರೆ ಅಂದರೆ, ಅವರ IEDs placed by Naxal leader TNLAS Maran, evacuate all minority staff and students soon, immediately ಅಂತ ಕೊಟ್ಟಿದ್ದಾರೆ. ನೆಕ್ಸ್ಟ್ ಅವರು ಎಂತ ಹೇಳ್ತಾರಂದರೆ, "On this holiday your school will be victims of a twinned pipe IED blast" ಅಂತ ಹಾಕಿದ್ದಾರೆ. ಮತ್ತು ಅಫ್ಜಲ್ ಗುರುದ್ದು ವಿಷಯವಾಗಿ ಅವರು ಹಾಕಿದ್ದಾರೆ. ಮತ್ತು ಅವನಿಗೆ ಹ್ಯಾಂಗ್ ಮಾಡುವ, because unfair hanging and our own Anna University professor Chitrakala Gopalan incident, ಇದ್ರ ಬಗ್ಗೆ ಎಲ್ಲ ಮಾಹಿತಿ ಕೊಟ್ಟಿದ್ದಾರೆ.
ಅದು ಎಂತ ಹಾಕಿದ್ದಾರೆ ಸರ್?
ಅದರಿಂದ ನಾವು ಸ್ವಲ್ಪ ಜಾಸ್ತಿ ಅದರ ಬಗ್ಗೆ ಯೋಚನೆ ಮಾಡಿದ್ವಿ. ಮತ್ತೊಂದು ಇನ್ನೊಂದಂದರೆ, ಈ mechanical department at CG and other indigenous means of material were got for today's holy operation ಅಂತ ಹಾಕಿದ್ದಾರೆ. ಲಾಸ್ಟ್ಲಿ, ಕೊನೆಯದಾಗಿ, ನಾವು ಇದು ಲಾಸ್ಟ್ ಇದು ಆಪರೇಷನ್ ನಮ್ಮದು, ಇದರಲ್ಲಿ ನಾವು ಮಾಡೇ ಮಾಡ್ತೀವಿ and we will achieve martyrdom. Bilal who is reading this, today is the day and you know what to do ಅಂಥೇಳಿ ಹಾಕಿದ್ದಾರೆ. ಅಕೇರಿಗೆ ಅಲ್ಲಾಹು ಅಕ್ಬರ್ ಅಂತ ಹಾಕಿದ್ದಾರೆ.
ನಿಮ್ಮ ಹೆಸರು sir?
Vincent D'Costa, principal, Sharada Residential School, Udupi.
Vincent
D'Costa.